VIJAYVANI ದಿನಪತ್ರಿಕೆ ಹಾಗೂ ದಿಗ್ವಿಜಯ NEWS ಅರ್ಪಿಸುತ್ತಿದೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಎರಡು ಸಾವಿರದ ಇಪ್ಪತ್ಮೂರು ಕಾರ್ಯಕ್ರಮ. ನಿಮ್ಮದು ಬಲು ಅಪರೂಪ ನಮ್ಮ ಜೋಡಿ ಎನ್ನುವ ದಾಂಪತ್ಯವೇ? ಹಾಗಾದ್ರೆ ವಿವಾಹ ವಾರ್ಷಿಕೋತ್ಸವದ ಅಪೂರ್ವ ಗಳಿಗೆಗೆ ಆದರ್ಶ ದಂಪತಿ ವೇದಿಕೆ ಕಲ್ಪಿಸುತ್ತಿದೆ.
ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ,
ಕನ್ನಡ ಚಿತ್ರಗೀತೆ ಬಳಸಿ ದಾಂಪತ್ಯ ಜೀವನದ ಕಷ್ಟ ಸುಖ ಸವಿ ನೆನಪುಗಳ ಒಂದೂವರೆ ನಿಮಿಷದ ವಿಡಿಯೋ ಮಾಡಿ ನಮಗೆ ಕಳುಹಿಸಿ.
ನಿನ್ನ ನನ್ನ ಮನವು ಸೇರಿತು.
ಮದುವೆಯಾಗಿ ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷ ಮತ್ತು ಐವತ್ತು ವರ್ಷದ ವಿವಾಹ ವಾರ್ಷಿಕೋತ್ಸವ ಆಚರಿಸಿಕೊಳ್ಳುತ್ತಿರುವ ದಂಪತಿಗಳಿಗೆ ಅವಕಾಶ. ಹುಬ್ಬಳ್ಳಿ, ಧಾರವಾಡ, ಉತ್ತರ ಕನ್ನಡ, ಹಾವೇರಿ, ಗದಗ ಜಿಲ್ಲೆಯವರಿಗೆ ಮಾತ್ರ ಸ್ಪರ್ಧೆ ಮಾಡಲು ಅವಕಾಶ.
ಮೆಲ್ಲುಸಿರಿ ಸವಿಗಾನ, ಎದೆ ಚಲ್ಲೆನೆ ಹೂವಿನ ಬಾಣ.
ತೀರ್ಪುಗಾರರಿಂದ ಆಯ್ಕೆಯಾದ ಅತ್ಯುತ್ತಮ ವಿಡಿಯೋಗಳ ದಂಪತಿ ಆಕರ್ಷಕ ಗಿಫ್ಟ್ ಪಡೆದುಕೊಳ್ಳುವ ಸದಾವಕಾಶ. ನಿಮ್ಮ ವಿಡಿಯೋ ಹೇಗೆ ಇರಬೇಕು ಎಂಬುದನ್ನ VIJAYVANI ಹುಬ್ಬಳ್ಳಿ ಎಡಿಷನ್ ಪತ್ರಿಕೆ ನೋಡಿ ಮಾಹಿತಿ ತಿಳಿದುಕೊಳ್ಳಿ. ವಿಡಿಯೋಗಳನ್ನ ತ್ರಿಬಲ್.